ಎಲ್ಲ ನನ್ನ ರೈತ ಮಾನ್ಯರಿಗೆ ರೈತ ಸನ್ಯಾಸಿಯ ನಮಸ್ಕಾರಗಳು. ಇವತ್ತು ನಮ್ಮ ಸ್ನೇಹಿತರ ತೋಟಕ್ಕೆ ಬಂದಿದೀವಿ. ಏನಪ್ಪ ವಿಶೇಷತೆ ಅಂತ ಅಂದ್ರೆ, ಈ ತೋಟದಲ್ಲಿ ಅತಿ ಏಜ್ ಆಗಿರೋ ಏಕೈಕ ವ್ಯಕ್ತಿ ಅಂದ್ರೆ ನಾ ಒಬ್ನೇಯ. ಇನ್ನೆಲ್ಲ ಯುವಕರು ಇದ್ದಾರೆ, ಯುವತಿಯರು ಇದ್ದಾರೆ. ಯುವಕ ಯುವತಿಯರನ್ನ ಪರಿಚಯ ಮಾಡೋದ್ರ ಜೊತೆಗೆ ಏನ್ ಬೆಳೆ ಬೆಳೆದಿದೀವಿ, ಬೆಳೆಯಿಂದ ಏನೇನ್ ಉದ್ಧಾರ ಆಗ್ತಾ ಇದೀವಿ ಅನ್ನೋದನ್ನ ತೋರಿಸ್ತೀವಿ. ಮೊದ್ಲು ಇಲ್ಲೇನ್ ಬೆಳೆ ಬೆಳೆದಿದೀವಿ ಅದ ಪರಿಚಯ ಮಾಡ್ಕೊಟ್ಬಿಟ್ಟು ಆಮೇಲೆ ನಮ್ಮ ಆ, ಯುವತಿಯರು, ಆಮೇಲೆ ಇಲ್ಲವರ ಯುವಕರು ಇವ್ರು ಕೂಡ ಪರಿಚಯ ಮಾಡ್ಕೊಡ್ತೀವಿ. ಈಗ ನಮ್ಮ ರೈತ ಯಾವ ತರ ಸಂಕಷ್ಟಕ್ಕೆ ಸಿಗಾಕೊಂಡಿದ್ದಾನೆ, ಬೆಳೆ ಬೆಳಿತೀವಿ, ಅದಕ್ಕೆ ಸೂಕ್ತವಾದ ಬೆಲೆ ಸಿಗ್ದೇನೆ ಇದ್ದಾಗ ನಮ್ ಪಾಡು ಹೆಂಗ್ ಹೆಂಗಾಗುತ್ತೆ ಅದ್ರ ಜೊತೆ.
ದಿನಾಂಕ ಇವತ್ತು ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು.
ಹಾ
ಈ ಈ- ಈಗ ಗೆಣಸಿನ ರೇಟ್ ಏನಾಯ್ತದೆ ಅಂದರೆ ಹತ್ತು ರೂಪಾಯಿ ಇದೆ ಈಗ.
ಆ ಹಾ
ಅದೇ ಹೋದ ವರ್ಷ ಇದೇ ತಿಂಗಳ ಎರಡು ಸಾವಿರ ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಇಪ್ಪತ್ತೆರಡು ರೂಪಾಯಿ ನಡೀತಾ ಇತ್ತು.
ಹಾ ಹಾ
ಈಗ ಏನಾಗಿದೆ ಅಂದರೆ ಹತ್ತು ರೂಪಾಯಿ ರೇಟು ನಡೀತಾ ಇದೆ ಈಗ.
ಇದಕ್ಕೆ
ಈಗ ಕೆ ಜಿ ಹತ್ತು ರೂಪಾಯಿ ನಡೀತಾ ಇದೆ.
ಬರೀ ಹತ್ತು ರೂಪಾಯಿ.
ಹೋದ ವರ್ಷ ಇಪ್ಪತ್ತು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ರೇಟ್ ನಡೀತಾ ಇತ್ತು.
ಹಾ
ಈಗ ನಮಗೆ ಈಗ ನಮ್ಗೆ ಎಷ್ಟು ನಷ್ಟ ಆಯ್ತು, ಅರ್ಧಕ್ಕರ್ಧ ರೈಟು ಇಲ್ಲ ರೈತರಿಗೆ ಈಗ.
ಅಯ್ಯೋ. ಹಾ ಹಾ
ಹೋದ ವರ್ಷ ರೈಟು ಇದ್ದಿದ್ರೆ ನಮಗೆ ಏನು ನಾವು ಸ್ವಲ್ಪ ರೈಟು ಇದು ನಮಗೆ ಖರ್ಚು ವೆಚ್ಚದೆಲ್ಲ ಅಡ್ಜಸ್ಟ್ ಆಗಿ ಸ್ವಲ್ಪ ಹಣ- ಹಣಕಾಸು ಉಳಿಯೋದು.
ಹಾ ಮತ್ತೆ ಅಲ್ಲೆಲ್ಲ ಸಿಟಿಲೆಲ್ಲ ಇದಕ್ಕೆಲ್ಲ ನಲ್ವತ್ತು ಐವತ್ತು ರೂಪಾಯಿ ಹಿಂಗೆಲ್ಲ ಮಾರ್ತಾವ್ರಲ್ಲ.
ನಮ್ಮ ರೈತರ ಖರೀದಿ ಮಾಡೋರಿಲ್ಲ, ಖರೀದಿ ಮಾಡೋದು ಹತ್ತು ರೂಪಾಯಿನೊಳಗೆ ಈಗ.
ಓ, ಈ ಮಟ್ಟಕ್ಕಾಗದೇನೆ ಪರಿಸ್ಥಿತಿ.
ಹಾಂ, ಈಗ ಖರೀದಿ ಮಾಡೋದು ಹತ್ತು ರೂಪಾಯಿನೊಳಗೆ.
ಹಾ
ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಇಪ್ಪತ್ತೆರಡು ರೂಪಾಯಿ ಖರೀದಿ ಮಾಡಿದ್ರು.
ಹಾ
ಆ ರೈಟ್ ಇತ್ತಲ್ಲ ಅಂದ್ಬಿಟ್ಟು ನಾನು ನೆಟ್ಟೆ ನಾನೀಗ.
ಹಾ ಹಾ ಗೆಣಸು.
ಈಗ ಹತ್ತು ರೂಪಾಯಿನೊಳಗದೆ. ಹಾಂ,
ಹಾ, ಗೆಣಸು ಹತ್ತು ರೂಪಾಯಿ. ಅಲ್ಲೆಲ್ಲ ನೋಡಿದ್ರೆ ಆ ಮಟ್ಟಕ್ಕೆ ಹೇಳ್ತಾರೆ. ಇಲ್ಲಿ ಗೆಣಸು ಬೆಳೆದಿರೋ ರೈತಂಗೆ ಕೇವಲ ಹತ್ತು ರೂಪಾಯಿ ಕೊಡ್ತಾವ್ರೆ ಅಂತ ಅಂದ್ರೆ, ಇಲ್ಲಿ ಕೆಲಸ ಮಾಡಕ್ ಬಂದಿರೋ ನಮ್ಮ ಯುವತಿಯರಿಗೆ ಕೂಲಿ ಕೊಡಕ್ಕಾಗ್ತಾ ಇಲ್ಲ ನಾವು. ಆ ಮಟ್ಟಕ್ಕಾಗಿದೆ ಪರಿಸ್ಥಿತಿ. ಅದಕ್ಕೆ ನಮ್ಮ ನಾಯಿಗಳು ಕೂಡ ಬಿದ್ದು ಓದಾಡ್ತಾವೆ ಇಲ್ಲಿ ನೋಡಿ. ಎಂತ ಪರಿಸ್ಥಿತಿ ಆಗಿದೆ ಅಂತ ಅಂದ್ರೆ ಗೆಣಸಿನ ಗದ್ದೆ ಒಳಗಡೆ ನೋಡಿ ರೈತನ ಪರಿಸ್ಥಿತಿ ಯಾವ ಮಟ್ಟಕ್ಕಾಗಿದೆ.
ಇಷ್ಟು ನಮ್ಮ ಬೈಲಂಕೆ ಖುಷಿಯಾಗಿ ಕೆಲಸ ಮಾಡಿದಾರ ಅಂತ ನಾನು ಕೇಳ್ತಾ ಇದ್ದೀನಿ.
ಎಲ್ಲೂ ಮಾಡಕ್ ಸಾಧ್ಯನೇ ಇಲ್ಲ.
ಮಾಡಕ್ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಆ ಏನ್ರವ
ಹ್ಮ್ ಇಲ್ಲ ಮಾಡ್ಲಕನಪ್ಪ, ಇಲ್ಲೇ ಮಾಡ್ತಿರೋದು.
ಖುಷಿಯಾಗಿ ನಿಮ್ ಜೀವನದಲ್ಲಿವೆ ಈ ಭೂಮಿಲಿ ಮಾಡ್ದಂಗೆ ನೆಲ ಮಾಡಕ್ ಆಗ್ತಾ ಇಲ್ಲ ನೀವು. ಹಾ, ಅದ್ರಲ್ಲುವೆ ಎಲ್ಲ ಹುಡುಗಿರು ಅನ್ಬಿಟ್ನಲ್ಲ, ಇನ್ನೂ ಹುಮ್ಮಸ್ ಜಾಸ್ತಿ ಆಗ್ಬಿಡ್ತು ನಿಮ್ಗೆ.
ಕಷ್ಟ ಬಿಡ್ತು.
ಹಾ ಹಾ ಬಾಯ್ನ ಸುಣ್ಣ ಬೇರೆ ಜಾಸ್ತಿ ಹಾಕ್ಬಿಟ್ಟು.
ಅದೇ ಖುಷಿಲ್ಲ ಅಮ್ಮ ಸುಣ್ಣ ಹಾಕೊಂಡು ಬಾಯಿನ ಸುಟ್ಕೊಬಿಡ್ತು. ಅದಕ್ಕೆ ಟೀ ಬೇಡ ಅಂತ, ಅದಕ್ಕೆ ಅರ್ಥವಾಗಿ ನಾನು ಹೇಳ್ತಾ ಇದ್ದೀನಿ, ಅದಕ್ಕೆ ಟೀ ಬೇಡ ಅಂತ ಹೇಳಿದ್ರು.
ಹಾ, ನಮ್ಮಲ್ಲಿ ಒಂದು ವೀಕ್ನೆಸ್ ತಿಳ್ಕೊಬಿಡಿ, ಯಾರಿಗೆ ಹಿಂಗ್ ಏಜ್ ಆಗದೆ ಅವ್ರೆಲ್ಲರಿಗೂ ಏಜ್ ಆಗಿಲ್ಲ, ಇನ್ನೂ ಹುಡುಗಿ ಕಾಣಂಗ್ ಕಾಣಿಸ್ತಾ ಇದೀ ಕಣಮ್ಮ ಅಂತ ಒಂದ್ ಮಾತು ಹೇಳಿ ನೋಡಿ. ಹಳ್ಳ ಗಂಡ್ ಮಕ್ಳು ಕೆಲಸ ಮಾಡಂಗ್ ಹೆಂಗ್ ಮಾಡ್ತಾರೆ ಹೇಳಿರಿ ಹಂಗೆ ಹಂಗೆ. ಹಾ
ಎಲ್ಲ ಕಡೆಗೆ ಬಿಟ್ಬಿಡ್ತಾರೆ ಇವರು ವಿಡಿಯೋ ಯೂಟ್ಯೂಬರ್.
ನೋಡಿ ಪಾಪ ಬೋಳಿ ಮಕ್ಳು ಗಾರ್ಮೆಂಟ್ಸ್ ಎಲ್ಲ ಓಪನ್ ಮಾಡ್ಕೊಬಿಟ್ಟು ಇಂಥ ವಯಸ್ಸಾದವರೆಲ್ಲರನ್ನು ಕೆಲ್ಸಕ್ಕೆ ಕಳಿಸ್ಬಿಟ್ಟು, ಆ ಹುಡುಗಿರೆಲ್ಲ ಗಾರ್ಮೆಂಟ್ಸ್ಗೆ ಹೋಗಿ ಅಲ್ಲಿ ಗಾರ್ಮೆಂಟ್ಸಲ್ಲಿ ಹತ್ತು ಸಾವಿರ ಐದು ಸಾವಿರ ಕೆಲಸ ಮಾಡ್ತವೆ.
ಅದೇ ಅಕ್ಕ ಇದೆಯಾ ಇದೆಯಾ?
ಇಂಥ ಪಾಡು.
ಏನು ಇಲ್ಲ, ಏನು ಹೇಳ್ತಾ ಇಲ್ಲ. ಈಗ ಹೆಂಗ್ ಮಾಡಿರಿ ಹೇಳಿ? ನೈಟು ಫುಲ್ ಬಾಟ್ಲು ಗುಡ್ಲಲ್ಲಿ ಒಳ್ಳೆ ಇದು ಕುಕ್ಕಿಂಗ್ ಇಬ್ರಾಳು ನೇಮಿಸ್ಬಿಟ್ಟಿದೀವಿ. ಬ- ಕೆಂಪ ಮತ್ತೆ ನಮ್ಮ ಸೆಕ್ರೆಟರಿ ಅವ್ರು ಇಬ್ರಾಳುವೆ ಕುಕ್ಕಿಂಗ್ ಮಾಡ್ಕೊಡ್ತಾರೆ. ಒಳಗೆ ಸೇರಿದರೆ ಗುಂಡು, ಹುಡುಗಿರಾಗುವರು ಗಂಡು ಅಂತ ನೈಟ್ ಎಲ್ಲ ಕೆಲಸ ಮಾಡಿ ಇವ್ರಿಗೆ ತಲ್ಕೆಟ್ಟೋಗ್ಬಿಡಕು ಬೆಳಗ್ಗೆ ಬಂದ ತಕ್ಷಣ. ಇದೇನ್ ನಾನು ಇಲ್ಲೇ ಇರ್ತೀನಿ, ವಿಡಿಯೋ ಮಾಡ್ಕೊಂಡು ನಿಮ್ ಜೊತೆ ಡ್ಯಾನ್ಸ್ ಮಾಡ್ಕೊಂಡು ಇಡೀ ಬೈಲಲ್ಲೆಲ್ಲ ಒದ್ದಾಡ್ಬಿಡೋದ ಬೇಕಾರೆ. ನಾನು ಯಾವುದೇ ಕಾರಣಕ್ಕೂ ಅಲ್ಲ, ಇಲ್ಲೇ ಇರ್ತೀನಲ್ಲ, ನನಗೂ ದಬ ದುಡ್ಡು ಬರ್ತದಲ್ಲ ನಿಮ್ಮ ಕಡೆಯಿಂದ.
ನಮ್ಗೆ ಅಂದಿನ ಎಲ್ಲ ಕುಡಿದು ಬರ್ಬೇಕಲ್ಲ ಬರ್ದು.
ನಿಮ್ ಗಾಂಡಿರ್ಗೂ ತಲುಪಿಸ್ತೀವಿ ಕಣಮ್ಮ, ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೋಬೇಡಿ. ನೀವೇ ಕುಡಿಬೇಕಾದ್ರೆ ಗಾಂಡಿರ್ ಕುಡಿದಿಲ್ವಾ? ನಿಮ್ಗೂ ಕೊಡಿಸ್ತೀವಿ, ನಿಮ್ಗೂ ಕೊಡಿಸ್ತೀವಿ. ತಾಕತ್ ಬೇಡವಾ ನೈಟ್ ಎಲ್ಲ ಕೆಲಸ ಮಾಡಕ್ಕೆ?
ಬೇಕು ತಾಕತ್ತು.
ಹಾ ಹಾ ಏನು ಮಜಾ ಹೇಳಿ ಹೇಳಿ, ಒಳ್ಳೆ ಸಾಂಗ ಹೇಳ್ತಾ ಇದೀರಿ, ಆಡ್ಕೊಂಡೇ ಕೇ- ಕೇಳಮ್ಮ, ಪರವಾಗಿಲ್ಲ. ಆ, ಹೇಳಮ್ಮ ಹೇಳಮ್ಮ ಚೆನ್ನಾಗಿ. ಆ ಏ ಬಂದಿರಷ್ಟೇ ಒಳಗೆ ಸೇರಿದರೆ ಗುಂಡು.
ಒಂದ್ ಎರಡು ಸಾಂಗ್ ಹೇಳಿ ಒಣ ಸಾಂಗ್ ಮಾಡ್ಕೊಳಕ್ ಬಂದಾರ.
ಹೇಳಮ್ಮ. ಹಾ, ವಿಡಿಯೋ ಮಾಡಿ ಒಳ್ಳೆ ಫೇಮಸ್ ಮಾಡಾಕ್ ಬಿಡ್ತೀನಿ, ಹೇಳಮ್ಮ.
ಬೇಡಣ.